ಹೌದು ಚಿಕ್ಕಮ್ಮ.
ಸಾಕ್ ಮಾಡಿ ನಿನ್ ಡ್ರಾಮಾನ.
ಸಾಕ್ ಮಾಡ್ಬೇಕಾಗಿರೋದು ನೀನು ಅಜಿತ್. ಇವಳು ನನ್ನ ಮಗಳು.
ಅವ್ನ್ ಮೊಸಳೆ ಕಣ್ಣೀರ್ನ ನಂಬಿ ಮೋಸ ಹೋಗ್ಬೇಡಿ ಮಾವ.
ನನ್ನ ಚಿಂತೆ ನಿನಗೆ ಬೇಕಾಗಿಲ್ಲ. ಇವಳು ನರ್ಸ್ ಕೋರ್ಸ್ ಕಂಪ್ಲೀಟ್ ಮಾಡಿಲ್ಲ ಅನ್ನೋದೊಂದು ಬಿಟ್ರೆ ಇವಳು ನನ್ನ ಮಗಳಲ್ಲ ಅನ್ನೋದಕ್ಕೆ ಬೇರೆ ಏನ್ ಸಾಕ್ಷಿ ಇದೆ ನಿನ್ನ ಹತ್ರ?
ಇದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿ ಬೇಕಾ ನಿಮ್ಗೆ? ಶಾರದತ್ತೆಗೆ ಸುಳ್ಳು ಹೇಳೋರ್ ಕಂಡ್ರೆ ಆಗ್ತಿರ್ಲಿಲ್ಲ ನಿಮ್ಗೂ ಕೂಡ. ನಿಮ್ಮಿಬ್ರು ಮಗಳು ಈ ತರ ಫ್ರಾಡ್ ಆಗೋದಕ್ಕೆ ಚಾನ್ಸೇ ಇಲ್ಲ.
ನನ್ನ ಮಗಳನ್ನೇ ಫ್ರಾಡ್ ಅಂತೀಯ? ಎಷ್ಟೋ ಧೈರ್ಯ ನಿನಗೆ?
ಅಪ್ಪ ಪ್ಲೀಸ್, ಅಜಿತ್ನ ಬೈಬೇಡಿ, ತಪ್ಪು ನಿಮ್ದೆ. ನೀವು ಭೂಮಿನ ಈ ಮನೆ ಸೊಸೆ ಅಂತ ಒಪ್ಕೊಂಡಿಲ್ಲಲ್ಲ, ಆ ಕೋಪಕ್ಕೆ ಅಜಿತ್ ನನ್ನನ್ನ ನಿಮ್ ಮಗಳು ಅಂತ ಒಪ್ಕೋತಾ ಇಲ್ಲ.
ಮಾವ, ಇವಳು ಮತ್ತೆ ಸುಳ್ಳು ಹೇಳ್ತೀಳ, ಇವಳನ್ನ ನಂಬಕ್ ಹೋಗ್ಬೇಡಿ. ನಿಮ್
ಅವಳು ಸುಳ್ಳು ಹೇಳ್ತಾ ಇಲ್ಲ ಅಜಿತ್. ಅವಳು ಹೇಳ್ತಾ ಇರೋ ಸತ್ಯನ ನೀನ್ ಜೀರ್ಣಿಸ್ಕೊಳಕ್ಕಾಗ್ತಾ ಇಲ್ಲ ಅಂತ ಹೇಳು. ನಿನ್ ಉದ್ದೇಶ ಏನು ಅನ್ನೋದನ್ನ ನನ್ನ ಮಗಳು ನೀಟಾಗಿ ಅರ್ಥ ಮಾಡಿಸಿದ್ಲು. Thanks ಕಂದ. ಇನ್ನು ನಮಗೆ ಈ ಮನೆ ಸಂಬಂಧನೇ ಬೇಡ. ಬಾ ಕಂದ, ಈಗ್ಲೇ ಈ ಕ್ಷಣನೇ ಈ ಮನೆ ಬಿಟ್ಟಿಬ್ರು ಆಚೆ ಹೋಗೋಣ.
ಶ್ರವಣ್, ಏನಿದು ದಡ್ತನ? ಅವನೇನೋ ಮಾತಾಡ್ತೇನೆ ಅಂತ ನೀನು ಕೂಡ.
ನನ್ನ ಮಗಳನ್ನ ನಂಬದೇ ಇರೋರ್ ಮಧ್ಯೆ ನಾನು ಇರೋದಿಲ್ಲ ಬಾಬಾ. ಇದು ಫೈನಲ್.
ಮಾವ ಮಾವ ಪ್ಲೀಸ್ ನನ್ನ ಮಾತು ಕೇಳಿ.
ಕೇಳಬೇಕಾಗಿರೋದು ಈಗ ನೀನು. ನೋಡು, ಇನ್ನು ಮೇಲೆ ನನ್ನ ಮಗಳ ವಿಷಯಕ್ಕೆ ನೀನು ಬರಬೇಡ. ದೂರ ದೂರ ಇದ್ಬಿಡು.
ಶ್ರವಣ್, ಹಾಗಲ್ವೋ?
ಅಕ್ಕ ಪ್ಲೀಸ್, ನನ್ನ ಮನಸ್ಥಿತಿನ ಈಗಲಾದ್ರೂ ಅರ್ಥ ಮಾಡ್ಕೋ. ಮತ್ತೆ ನನ್ನ ಗಂಡ ನನ್ನ ಮಗನ ಕರ್ಕೊಂಡು ಹೊರಗೋಗ್ತೀನಿ ಬೇಡ, ಪ್ಲೀಸ್.
ದೊಡ್ಡ ಸಾಹೇಬ್ರೆ, ನಿಮ್ ಕಾಲ್ ಹಿಡ್ಕೋತೀನಿ, ದಯವಿಟ್ಟು ಮನೆ ಬಿಟ್ಟು ಹೋಗ್ಬೇಡಿ ದೊಡ್ಡ ಸಾಹೇಬ್ರೆ, ಪ್ಲೀಸ್ ನನ್ ಮಾತ್ ಕೇಳಿ.
ಕಂದ, ಬಾ ಹೋಗೋಣ.
ನಿನ್ನ ಜೊತೆ ನನ್ನ ಕತೆ.